ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ರಾಜ್ಯದಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಜನಪ್ರಿಯತೆ ಈಗಾಗಲೇ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ವಿಸ್ತಾರವಾಗಿದೆ ಎಂದು ಹೇಳಬಹುದಾಗಿದ್ದು, ಪ್ರತಿಯೊಬ್ಬ ಮಹಿಳೆಯರು ಕೂಡ ಈ ಯೋಜನೆಯ ಅಡಿಯಲ್ಲಿ ತಮ್ಮನ್ನು ತಾವು ನೋಂದಾಯಿಸಿಕೊಂಡು ತಮ್ಮ ಆರ್ಥಿಕ ಅಗತ್ಯತೆಗಳನ್ನು ಈ ಪ್ರತಿ ತಿಂಗಳು ಸಿಗುವಂಥ 2000 ರೂಪಾಯಿ ಹಣದ ಮೂಲಕ ತೀರಿಸಿಕೊಳ್ಳುವಂತಹ ಕೆಲಸವನ್ನು ಮಾಡ್ತಿದ್ದಾರೆ ಅಂತ ಹೇಳಬಹುದು. ಆಗಸ್ಟ್ ತಿಂಗಳಿನಲ್ಲಿ ಪ್ರಾರಂಭವಾಗಿದ್ದ ಈ ಯೋಜನೆ ಈಗಾಗಲೇ ಇದುವರೆಗೂ ಕೂಡ ಯಶಸ್ವಿಯಾಗಿ ಮುಂದುವರೆದುಕೊಂಡು ಬಂದಿದೆ ಎಂದು ಹೇಳಬಹುದು. ಒಂದು ಲೆಕ್ಕದಲ್ಲಿ ಹೇಳುವುದಾದರೆ, ಈಗ ಇರುವಂತಹ ರಾಜ್ಯ ಸರ್ಕಾರ ಇದೇ ರೀತಿಯ ಯೋಜನೆಗಳ ಮೂಲಕವೇ ಅಧಿಕಾರಕ್ಕೆ ಬಂದಿದ್ದು ಅಂತ ಅಂದರೂ ಕೂಡ ತಪ್ಪಾಗಲಾರದು. ಇನ್ನು ಹಣ ವರ್ಗಾವಣೆ ವಿಚಾರದಲ್ಲಿ ಸಾಕಷ್ಟು ಸಮಸ್ಯೆಗಳು ಕೂಡ ಈ ನಡುವೆ ಕಂಡು ಬಂದಿದ್ದು, ಈ ವಿಚಾರದ ಬಗ್ಗೆ ಕೂಡ ಮಕ್ಕಳ ಹಾಗೂ ಮಹಿಳಾ ಕಲ್ಯಾಣ ಇಲಾಖೆ ಸಚಿವರಾಗಿರುವಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಜನರಿಗೆ ಸರಿಯಾದ ರೀತಿಯಲ್ಲಿ ಮಾಹಿತಿ ನೀಡುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಬಹುದು. ಯಾಕಂದರೆ ಕೆಲವೊಮ್ಮೆ KYC update ಮಾಡಿಲ್ಲ ಎನ್ನುವ ಕಾರಣಕ್ಕಾಗಿ ಹಣ ವರ್ಗಾವಣೆ ಆಗದೇ ಇರುವುದು, ಇನ್ನು ಕೆಲವು ಬಾರಿ ಸರ್ವ ಸಮಸ್ಯೆಯಿಂದ ಹಣ ವರ್ಗಾವಣೆ ಆಗಲ್ಲ ಅನ್ನುವುದು, ಕೆಲವೊಂದು ತಾಂತ್ರಿಕ ಸಮಸ್ಯೆಗಳ ಕಾರಣದಿಂದಾಗಿ ಹಣ ವರ್ಗಾವಣೆ ಆಗದೇ ಇರುವಂತಹ ಪರಿಸ್ಥಿತಿ ಕೂಡ ಇತ್ತೀಚಿನ ದಿನಗಳಲ್ಲಿ ಕರ್ನಾಟಕದಲ್ಲಿ ಸಾಕಷ್ಟು ಮಹಿಳೆಯರ ವಿಚಾರದಲ್ಲಿ ನಡೆದಿದೆ. ಈ ವಿಚಾರದ ಬಗ್ಗೆ ಕೊನೆಗೂ ಮಹಿಳಾ ಹಾಗೂ ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾಗಿರುವಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಉತ್ತರ ನೀಡುವಂಥ ಕೆಲಸವನ್ನ ಮಾಡಿದ್ದಾರೆ ಎಂದು ಹೇಳಬಹುದು. 10, 11 ಹಾಗೂ 12ನೇ ಕಂತಿನ ಬಗ್ಗೆ ಸ್ಪಷ್ಟನೆ ನೀಡಿದ ಲಕ್ಷ್ಮೀ ಹೆಬ್ಬಾಳ್ಕರ್, ಹೌದು, ಕರ್ನಾಟಕದಲ್ಲಿ ಸಾಕಷ್ಟು ಮಹಿಳೆಯರಿಗೆ 10, 11 ಹಾಗೂ ಬರಬೇಕಾಗಿರುವಂಥ 12ನೇ ಕಂತಿನ ಹಣ ಇನ್ನೂ ಬಂದಿಲ್ಲ ಅನ್ನೋದಾಗಿ ಆರೋಪಗಳು ಕೇಳಿ ಬರ್ತಾ ಇದ್ದು, ಇದಕ್ಕೆ ಕೆಲವೊಂದು ಟೆಕ್ನಿಕಲ್ ಕಾರಣಗಳು ಕೂಡ ಸಮಸ್ಯೆ ರೂಪದಲ್ಲಿ ಕಂಡು ಬಂದಿದೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಈ ವಿಚಾರದ ಬಗ್ಗೆ ಸ್ಪಷ್ಟನೆ ನೀಡುತ್ತಾ, 3 ಕಂತಿನ ಹಣ ಇನ್ನೇನು ಕೆಲವೇ ದಿನಗಳ ಒಳಗಾಗಿ ಪ್ರತಿಯೊಬ್ಬ ಮಹಿಳೆಯರ ಖಾತೆಗೆ ನೇರವಾಗಿ ವರ್ಗಾವಣೆ ಮಾಡಲಾಗುತ್ತದೆ ಎನ್ನುವಂಥ ಅಧಿಕೃತ ಮಾಹಿತಿ ನೀಡಿದ್ದಾರೆ. ಇದಕ್ಕಿಂತಲೂ ಮುಂಚೆ ಒಂದು ವೇಳೆ KYC ಸೇರಿದಂತೆ ಯಾವುದೇ ರೀತಿಯ ಮಹಿಳೆಯರ ಕಡೆಯಿಂದ ಮಾಡಬೇಕಾಗಿರುವಂಥ ಕೆಲಸಗಳು ಬಾಕಿ ಉಳಿದಿದ್ರೆ ಅದನ್ನು ಪೂರೈಸಿಕೊಳ್ಳಬೇಕು ಎನ್ನುವುದಾಗಿ ಕೂಡ ಸಲಹೆ ನೀಡಲಾಗಿದ್ದು, ಎಲ್ಲ ಸರಿಯಾದಲ್ಲಿ ಹಣ ವರ್ಗಾವಣೆ ಆಗೋದಕ್ಕೆ ಹೆಚ್ಚಿನ ದಿನಗಳನ್ನು ತೆಗೆದುಕೊಳ್ಳುವುದಿಲ್ಲ ಎನ್ನುವ ಮಾಹಿತಿಯನ್ನು ಸಚಿವರು ನೀಡಿದ್ದಾರೆ. ಯಾರೆಲ್ಲ ಇದುವರೆಗೂ ಕೂಡ LPG ಗ್ಯಾಸ್ಗಳನ್ನು ಬಳಕೆ ಮಾಡ್ತಿದ್ದೀರಾ ಅಂಥವರಿಗೆ ಸರ್ಕಾರದಿಂದ ಗುಡ್ ನ್ಯೂಸ್ ಬಂದಿದೆ. ಆ ಗುಡ್ ನ್ಯೂಸ್ ಏನು, ಸರ್ಕಾರ ನೀಡಿರುವಂಥ ಮಹತ್ವದ ಬದಲಾವಣೆ ಯಾವುದು ಎಂಬುದರ ಕುರಿತು ಸಂಪೂರ್ಣವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ನೀವು ಈ ವಿಡಿಯೋವನ್ನು ತಪ್ಪದೇ ಕೊನೆವರೆಗೂ ನೋಡಿ.
LPG gas ದರದಲ್ಲಿ ಬದಲಾವಣೆ. ಪ್ರತಿ ತಿಂಗಳು ಕೂಡ LPG gas ದರದಲ್ಲಿ ಬದಲಾವಣೆಯಾಗುವಂಥ ಸಾಧ್ಯತೆ ತುಂಬ ಇದೆ. ಅದೇ ರೀತಿ ಗ್ಯಾಸ್ ಸಿಲಿಂಡರ್ಗಳ ಬೆಲೆ 72 ಇಳಿಕೆಯಾಗಿದೆ. ಮೊದಲನೇ ದಿನದಂದೇ ಈ ಒಂದು ಬದಲಾವಣೆಯನ್ನು ಕಂಡಿದೆ. ಅದೇ ರೀತಿ ಪ್ರತಿ ತಿಂಗಳು ಕೂಡ ಮೊದಲನೇ ದಿನದಂದೇ ಎಲ್ಲ ಗ್ಯಾಸ್ ದರದಲ್ಲಿಯೂ ಕೂಡ ಬದಲಾವಣೆ ಆಗುವಂಥ ಸಾಧ್ಯತೆ ತುಂಬ ಇದೆ. ಅದೇ ರೀತಿ 19 ಕೆಜಿಯ ಗ್ಯಾಸ್ ದರ ಬದಲಾವಣೆಯಾಗಿದೆ. ಒಟ್ಟು ಕಡಿಮೆ ಆಗಿರುವಂತಹ ಮೊತ್ತ 72. ಈ 72 ಇಳಿಕೆ ಕಂಡಿರುವಂಥ ಗ್ರಾಹಕರಿಗೆ ಶುಭ ಸುದ್ದಿ ಎಂದೇ ಹೇಳಬಹುದು. ಇದುವರೆಗೂ ಎಷ್ಟು ಬಾರಿ ಗ್ಯಾಸ್ ದರದಲ್ಲಿ ಬದಲಾವಣೆಯಾಗಿದೆ ಸ್ನೇಹಿತರೆ? 2024ನೇ ಸಾಲಿನಲ್ಲಿಯೇ ಇದುವರೆಗೂ 3 ಬಾರಿ ವಾಣಿಜ್ಯ ಗ್ಯಾಸ್ಗಳ ಮೇಲೆ ಇಳಿಕೆ ಕಂಡಿದೆ. ಆದರೆ ಮುಂದಿನ ದಿನಗಳಲ್ಲಿಯೂ ಕೂಡ ಇದೇ ರೀತಿಯ ಗ್ಯಾಸ್ ದರದಲ್ಲಿಯೇ ಬದಲಾವಣೆ ಆಗುತ್ತದೆ ಎಂಬ ಮಾಹಿತಿಯನ್ನು ತೈಲ ಕಂಪನಿಗಳು ನೀಡಿವೆ. ಪ್ರತಿ ತಿಂಗಳು ಈ ರೀತಿ ಗ್ಯಾಸ್ಗಳ ಬೆಲೆ ಬದಲಾಗುವುದರಿಂದ ಗ್ಯಾಸ್ ಖರೀದಿಸುವಂತಹ ಗ್ರಾಹಕರಿಗೆ ಉತ್ತಮವಾದಂತಹ ಬೆಲೆಗಳಿಗೆ ಸಿಗುತ್ತವೆ. ಎಲ್ಲರೂ ಕೂಡ ಇತ್ತೀಚಿನ ದಿನಗಳಲ್ಲಿ ಗ್ಯಾಸ್ಗಳನ್ನು ಪಡೆಯಲು ಕಂಗೆಟ್ಟ ಜನರು ಆದರೆ ಈ ತಿಂಗಳಿನಲ್ಲಿ ನಿಟ್ಟುಸಿರನ್ನು ಬಿಟ್ಟಿದ್ದಾರೆ. ಯಾಕೆಂದರೆ ಗ್ಯಾಸ್ ದರದಲ್ಲಿಯೇ ಬದಲಾವಣೆ ಕಂಡಿದ್ದಾರೆ. ಆದ ಕಾರಣ ಎಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಕಡಿಮೆ ದರದ ವಾಣಿಜ್ಯ ಗ್ಯಾಸ್ಗಳನ್ನು ಕೂಡ ಪ್ರತಿ ತಿಂಗಳು ಪಡೆಯಬಹುದಾಗಿದೆ. LPG ಗ್ಯಾಸ್ನಲ್ಲಿ ಬದಲಾವಣೆಯಾಗಿದೆಯಾ? ತೈಲ ಕಂಪನಿಗಳು ಗೃಹ ಬಳಕೆಯ LPG gas ದರಗಳಲ್ಲಿ ಯಾವುದೇ ರೀತಿಯ ಬದಲಾವಣೆಗಳನ್ನು ಮಾಡಿಲ್ಲ. ಏಕೆಂದರೆ ಹಲವಾರು ಬಾರಿ ಗ್ಯಾಸ್ ದರದಲ್ಲಿ ಬದಲಾವಣೆಯಾಗಿದೆ. ಆದ ಕಾರಣ ಈ LPG ಸಿಲಿಂಡರ್ಗಳಲ್ಲಿ ಯಾವುದೇ ರೀತಿಯ ಮೊತ್ತವನ್ನು ಕಡಿಮೆ ಮಾಡಿಲ್ಲ. ಆದರೂ ಕೂಡ ಸರ್ಕಾರ LPG ಗ್ರಾಹಕರಿಗೆ 300 ರೂಪಾಯಿ ಹಣವನ್ನು ಸಬ್ಸಿಡಿ ಹಣವಾಗಿ ಪ್ರತಿ ತಿಂಗಳು ಕೂಡ ಅವರ ಖಾತೆಗೆ ಜಮಾ ಮಾಡುತ್ತಿದೆ. ಆ ಒಂದು ಹಣದಿಂದ ಅವರು ಪ್ರತಿ ಬಾರಿಯೂ ಗ್ಯಾಸ್ಗಳನ್ನು ಖರೀದಿ ಮಾಡುತ್ತಾರೆ. ಎಂದರೆ ಅವರಿಗೆ ಬರೋಬ್ಬರಿ 600 ರೂಪಾಯಿ ಹಣ ಮಾತ್ರ ಗ್ಯಾಸ್ಗಳನ್ನು ಖರೀದಿಸುವಂಥ ಮೊತ್ತ ಬೀಳುತ್ತದೆ. ಅವರು ಕೂಡ ಸಬ್ಸಿಡಿ ಪಡೆಯುತ್ತಿದ್ದರೆ ಮಾತ್ರ ಈ ರೀತಿಯ ಒಂದು ಗ್ಯಾಸ್ಗಳ ದರ ಅವರಿಗೆ ಅನ್ವಯವಾಗಲಿದೆ. ಆದರೆ ಕೆಲವರು ಗ್ಯಾಸ್ ಸಬ್ಸಿಡಿ ಹಣವನ್ನು ಕೂಡ ಪಡೆಯುತ್ತಿಲ್ಲ. ಸರ್ಕಾರ ಎಲ್ಲ ಅಭ್ಯರ್ಥಿಗಳಿಗೂ ಕೂಡ ಸಬ್ಸಿಡಿ ಗ್ಯಾಸ್ನ ಹಣವನ್ನು ನೀಡುವುದಿಲ್ಲ. ಯಾರೆಲ್ಲ ಅರ್ಹತೆಯನ್ನು ಹೊಂದಿರುತ್ತಾರೆ ಅಂಥವರಿಗೆ ಮಾತ್ರ 300 ರೂಪಾಯಿ ಹಣವನ್ನು ಸಬ್ಸಿಡಿಯಾಗಿ ಪ್ರತಿ ತಿಂಗಳು ಅವರ ಖಾತೆಗೆ ಜಮಾ ಮಾಡುತ್ತದೆ. 805 ಮೊತ್ತಕ್ಕೆ 14.5 ಕೆಜಿಯ ಸಿಲಿಂಡರ್ಗಳು ಕೂಡ ಜನಸಾಮಾನ್ಯರಿಗೆ ದೊರೆಯುತ್ತವೆ. ನೀವು ಯಾವುದೇ ರೀತಿಯ ಬದಲಾವಣೆಯನ್ನು ಈ LPG ಸಿಲಿಂಡರಲ್ಲಿ ಕಂಡಿಲ್ಲ. ಆದ ಕಾರಣ ನೀವು ಪ್ರಸ್ತುತ ದಿನಗಳಲ್ಲಿ ಎಷ್ಟು ಹಣವನ್ನು ನೀಡಿ ಗ್ಯಾಸ್ಗಳನ್ನು ಖರೀದಿ ಮಾಡುತ್ತಿದ್ದೀರಾ ಅಷ್ಟೇ ಹಣವನ್ನು ಕೂಡ ನೀವು ಮುಂದಿನ ದಿನಗಳಲ್ಲಿ ನೀಡಿ ಖರೀದಿಯನ್ನು ಕೂಡ ಮಾಡಬೇಕಾಗುತ್ತದೆ. ಆದರೆ ವಾಣಿಜ್ಯ ಸಿಲಿಂಡರ್ಗಳನ್ನು ಪಡೆಯುವಂಥ ಗ್ರಾಹಕರಿಗೆ ಕಡಿಮೆ ಮೊತ್ತದ ಹಣ ಮಾತ್ರ ಅನ್ವಯವಾಗುತ್ತದೆ.
ರಾಜ್ಯ ಸರ್ಕಾರದ ಅತ್ಯಂತ ಜನಪ್ರಿಯ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾಗಿರುವಂಥ ಶಕ್ತಿ ಯೋಜನೆ ಅಂದರೆ ಮಹಿಳೆಯರು KSRTC ನಿಗಮದ ಬಸ್ಗಳಲ್ಲಿ ಉಚಿತವಾಗಿ ರಾಜ್ಯದ ಒಳಗೆ ಪ್ರಯಾಣ ಮಾಡುವಂಥ ಯೋಜನೆಯ ಬಗ್ಗೆ ಇಂದಿನ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಇನ್ಮುಂದೆ ಕಂಡಕ್ಟರ್ಗೆ ಅಲ್ಲ, ಮಹಿಳೆಯರಿಗೆ ಬೀಳುತ್ತೆ ನೋಡಿ ದಂಡ. ನಿಮಗೆಲ್ಲರಿಗೂ ತಿಳಿದಿರುವ ಹಾಗೆ ಆರಂಭಿಕ ದಿನಗಳಲ್ಲಿ KSRTC ನಿಗಮದ ಸರ್ಕಾರಿ ಬಸ್ಗಳಲ್ಲಿ ಮಹಿಳೆಯರಿಗೆ ಶಕ್ತಿ ಯೋಜನೆಯ ಮೂಲಕ ಉಚಿತ ಬಸ್ ಪ್ರಯಾಣವನ್ನು ನೀಡಲಾಗುತ್ತದೆ ಎನ್ನುವುದಾಗಿ ಗ್ಯಾರಂಟಿ ಯೋಜನೆಯ ಘೋಷಣೆ ಮಾಡಿದ ಸಂದರ್ಭದಲ್ಲಿಯೂ ಕೂಡ ಪ್ರತಿಯೊಬ್ಬರೂ ಕೂಡ ಇದರ ಬಗ್ಗೆ ಟೀಕೆ ಟಿಪ್ಪಣಿಗಳನ್ನು ಮಾಡಿದ್ದರು. ಆದರೆ ಎಲ್ಲಕ್ಕಿಂತ ಪ್ರಮುಖವಾಗಿ ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಮಾತ್ರ ಈ ಯೋಜನೆಯನ್ನು ಮುಂದುವರಿಸಿಕೊಂಡು ಹೋಗುವಂಥ ಒಲವನ್ನು ಹೊಂದಿತ್ತು ಹಾಗೂ ಯಾವುದೇ ಟೀಕೆ ಟಿಪ್ಪಣಿಗಳಿಗೂ ಕೂಡ ಸೊಪ್ಪು ಹಾಕಲಿಲ್ಲ. ಇನ್ನು ಸದ್ಯಕ್ಕೆ KSRTC ನಿಗಮದ ಶಕ್ತಿ ಯೋಜನೆಯಲ್ಲಿ ಒಂದು ಹೊಸ ನಿಯಮವನ್ನು ಜಾರಿಗೆ ತರುವಂತಹ ಕೆಲಸ ಮಾಡೋದಕ್ಕೆ ಹೊರಟಿದೆ. ಅದೇನೆಂದರೆ, ಒಂದು ವೇಳೆ ಟಿಕೆಟ್ ಮಷಿನ್ ಹಾಳಾದರೆ ಆ ಸಂದರ್ಭದಲ್ಲಿ ಬಸ್ ನಿರ್ವಾಹಕರು ಅಂದರೆ ಕಂಡಕ್ಟರ್ ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣದ ಟಿಕೆಟನ್ನು ಪಿಂಕ್ ಟಿಕೆಟ್ ಮೂಲಕ ನೀಡುತ್ತಿದ್ದಾರೆ. ಇನ್ನು ಈ ಪಿಂಕ್ ಟಿಕೆಟ್ನಲ್ಲಿ ಕಂಡಕ್ಟರ್ ಆ ಮಹಿಳೆಯರು ಎಲ್ಲಿಂದ ಎಲ್ಲಿಗೆ ಪ್ರಯಾಣಿಸುತ್ತಿದ್ದಾರೆ ಎನ್ನುವಂಥ ಸಂಪೂರ್ಣ ವಿವರಗಳನ್ನು ಬರೆದಿರುತ್ತಾರೆ. ಅಷ್ಟೊಂದು ಜನಜಂಗುಳು ಇರುವ ನಡುವೆ ಕೂಡ ಕಂಡಕ್ಟರ್ ಅದರಲ್ಲಿ ಸರಿಯಾದ ರೀತಿಯಲ್ಲಿ ಮಾಹಿತಿಗಳನ್ನು ಬರೆದಿರುತ್ತಾರೆ. ಆದರೆ ಒಂದು ವೇಳೆ ಅದನ್ನು ಮಹಿಳೆಯರು ಕಳೆದುಕೊಂಡ್ರೆ ಅವರ ಮೇಲೆ 10 ರೂಪಾಯಿಗಳ ದಂಡ ವಿಧಿಸಬೇಕು ಎನ್ನುವುದಾಗಿ KSRTC ನಿಗಮ ನಿರ್ಧರಿಸಿದೆ ಎಂಬ ಮಾಹಿತಿ ಸಿಕ್ಕಿದೆ. ಮುಂದಿನ ದಿನಗಳಲ್ಲಿ ಶಕ್ತಿ ಯೋಜನೆಯ ಅಡಿಯಲ್ಲಿ ಉಚಿತ ಬಸ್ ಪ್ರಯಾಣ ಮಾಡುವಂಥ ಮಹಿಳೆಯರು ಈ ವಿಚಾರವನ್ನು ಸರಿಯಾದ ರೀತಿಯಲ್ಲಿ ತಿಳಿದುಕೊಳ್ಳಬೇಕಾಗಿರುತ್ತದೆ. ಉಚಿತ ಬಸ್ ಪ್ರಯಾಣ ಸಿಗುತ್ತದೆ ಎನ್ನುವ ಕಾರಣಕ್ಕಾಗಿ ಇನ್ಮುಂದೆ ಮಹಿಳೆಯರು ಈ ರೀತಿಯ ನಿರ್ಲಕ್ಷ್ಯವನ್ನು ತೋರಿಸುವಂಥ ಪ್ರಮೇಯ ಕಂಡುಬಂದರೆ ಅದಕ್ಕೆ ಅವರು ಸರಿಯಾದ ರೀತಿಯಲ್ಲಿ ಫೈನ್ ಕಟ್ಟಬೇಕಾಗುತ್ತದೆ. ಈ ಹಿಂದೆ ಸಾಕಷ್ಟು ಬಾರಿ ಈ ವಿಚಾರದಲ್ಲಿ ಬಸ್ ಕಂಡಕ್ಟರ್ಗಳಿಗೆ ತೊಂದರೆ ಆಗಿರುವುದನ್ನು ಕೂಡ ನಾವು ಉದಾಹರಣೆ ರೂಪದಲ್ಲಿ ನೋಡಬಹುದಾಗಿದೆ. ಇನ್ಮುಂದೆ ಮಹಿಳಾ ಪ್ರಯಾಣಿಕರ ನಿರ್ಲಕ್ಷ್ಯ 10 ರೂಪಾಯಿ ಫೈನ್ ಕಟ್ಟುವವರೆಗೂ ಕೂಡ ಬರುತ್ತದೆ ಎನ್ನುವುದಾಗಿ ತಿಳಿದು ಬಂದಿದೆ. ಇನ್ನು ದೊಡ್ಡ ಮಟ್ಟದಲ್ಲಿ ಫೈನ್ ಆಗಿಲ್ಲದೆ ಇರಬಹುದು, ಆದರೆ ಇನ್ಮುಂದೆ ಈ ರೀತಿಯ ತಪ್ಪುಗಳನ್ನು ಮಾಡಿದರೆ ಜೇಬಿನಿಂದ ಮಹಿಳೆಯರು ಹಣವನ್ನು ಖರ್ಚು ಮಾಡಬೇಕಾಗುತ್ತದೆ.